ಟ್ವೆಂಟಿ ಸೆಕೆಂಡ್ ಪಿಟಿಷನ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತ ಸರ್ ಪೊಲೀಸ್ ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ಆ ಕೋರ್ಟಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಪೊಲೀಸ್ ಮೇಲೆ ಅಂದ್ಬಿಟ್ಟು ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ದೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ವೈಎಸ್ಪಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ನನ್ ಕೇಸ್ ಹಾಕಿದ್ದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದ್ದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿಡ್ರಾಲ್ ಆಗಿದೆ ಸರ್ ಕೌನ್ಸಿಲ್ ಹೆಂಗ್ ಮಾಡ್ತೀರಾ ಇವತ್ತು ವಿಡ್ರಾಗೆ ಬಂದಿದ್ದೀಯ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ ಸೆಕೆಂಡು ನಾನ್ ಕೋರ್ಟಿಂದ ಹೊರ್ಗಡೆ ಹೋಗ್ತಿದ್ದಂಗೆ ನನ್ ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನನ್ ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸಿಬಿಟ್ಟು ನನ್ಗೆ ಇದ್ ಮಾಡಿದ್ರು ಸರ್ ರಿವಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀರಾ ಅಂತ ಹೇಳಿ ನಾನ್ ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನನ್ ಗವರ್ಮೆಂಟ್ ಎಂಪ್ಲೈ ಸರ್ ಯಾವ ಗವರ್ನಮೆಂಟ್ ಎಂಪ್ಲೈ ಎಪಿಟಿ ಎಪಿಟಿ ಸರ್ ಅಲ್ಲ ಏನಾಗ್ ಕೆಲಸ ಮಾಡ್ತಾ ಇದ್ದೀರಾ ಅಷ್ಟಿನ್ ಇಂಜಿನಿಯರ್ ಸರ್ ನೀವ್ ಏನ್ ಕೇಸ್ ಹಾಕಿದೀರಿ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಲ್ ಎ ಕಡೆಯವರು ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಎಲ್ಲ ಕೇಳಿಸಿದ್ರು ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀವು ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಅಂತ ಹೇಳಿ ಊರಲ್ಲಿ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತು ಸರ್ ಪೊಲೀಸ್ ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ಆ ಕೋರ್ಟಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅಂದ್ಬಿಟ್ಟೆ ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ದೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಎಲ್ಲ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ಎಸ್ ಪಿ ಸಾಗರ್ ಸರ್ ಎಸ್ ಸರ್ ಹೊಡೆದ್ಬಿಟ್ಟು ಸರ್ ನನ್ಗೆ ಹಾಕಿದ್ದೀರಾ ನಾನು ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದಿರಾ

ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂಎಲ್ಎ ಎಲ್ ಎ ಕಾಂಗ್ರೆಸ್ ಎಂಎಲ್ಎ ಎಲ್ ಎ ಪ್ಲಸ್ ಈ ಪೊಲೀಸ್ ಎಲ್ಲ ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್

क्यों नहीं आया तो आमल केस आखिरी लोग मत हैं क्यों नहीं आया तो आमल केस आखिरी

ಜಗದೀಶ್ ಟು నిడ్డ్రారీసెస్ yes. Yes. Yes.